Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹ ಜ್ಯೋತಿಯ ಒಂದು ಹೊಸ ಲೇಟೆಸ್ಟ್ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಾಗಿದೆ ಅಂದರೆ, ಎಷ್ಟು ಜನ ಗೃಹಜ್ಯೋತಿ ಅಡಿಯಲ್ಲಿ ಉಚಿತ ಕರೆಂಟನ್ನು ಪಡ್ಕೊತಾ ಇದ್ರು. ಆದರೆ ಇವಾಗ ಬೇಸಿಗೆ ಇರೋದ್ರಿಂದ ಎಲ್ಲರೂ ಫ್ಯಾನು, AC ಈ ರೀತಿಯಾಗಿ ತುಂಬಾ ಯೂನಿಟ್ ಯೂಸ್ ಮಾಡ್ತಿರೋ ಯೂನಿಟ್ಗಿಂತ ಜಾಸ್ತಿ ಯೂಸ್ ಮಾಡ್ತಿರೋದ್ರಿಂದ ಇವಾಗ ಎಲ್ಲರಿಗೂ ಒಂದು ಬಿಗ್ ಶಾಕಿಂಗ್ ನ್ಯೂಸೇ ಬಂದಿದೆ. ಹೇಗೆ ಇದು ವಿದ್ಯುತ್ ಕೌಂಟ್ ಆಗ್ತಿತ್ತು ಅಂದರೆ, ನಿಮ್ಮ ಆ್ಯಾವ್ರೇಜ್ ಸರಾಸರಿ ಇದು ಏನಿರುತ್ತೆ ಅಂದರೆ, ನೀವು ವರ್ಷದ ಲಾಸ್ಟ್ ಇಯರಿಂದ ಈವರೆಗೂ ಎಷ್ಟು ಯೂಸ್ ಮಾಡಿದ್ರೋ ಆ ಒಂದು ಸರಾಸರಿಯಲ್ಲಿ ಇವರು ಉಚಿತ ವಿದ್ಯುತ್ತನ್ನು ಕೊಟ್ಟಿದ್ದರು. ಅಂದರೆ ಎಲ್ಲರಿಗೂ ಉಚಿತ 200 ಯೂನಿಟನ್ನು ಕೊಟ್ಟಿರಲಿಲ್ಲ. ಹೇಗೆ ನೀವು ಕಳೆದ ವರ್ಷದಿಂದ ಈ ವರ್ಷವರೆಗೂ ಅಂದರೆ ಸರಾಸರಿಯಾಗಿ ಒಂದು ಎಲ್ಲ ತಿಂಗಳಲ್ಲೂ ನೀವು ಒಂದು 150 ಯೂನಿಟ್ ಅಷ್ಟು ಯೂಸ್ ಮಾಡ್ತಾಯಿದ್ರೆ ಅಷ್ಟೇ ಒಂದು ಸರಾಸರಿ ಅಂದರೆ ತಿಂಗಳಿಗೆ 150 ಯೂನಿಟ್ ಮಾತ್ರ ಉಚಿತ ಕೊಟ್ಟಿದ್ದರು. ಅದ್ರ ಮೇಲೆ ನೀವೇನಾದರೂ ಎಕ್ಸ್ಟ್ರಾ ಯೂಸ್ ಮಾಡಿದ್ರೆ, ಕರೆಂಟನ್ನು ಬಳಸಿರೋದ್ರೆ ಅದಕ್ಕೆ ಮಾತ್ರ ನಿಮಗೆ ಚಾರ್ಜ್ ಆಗ್ತಾಯಿತ್ತು, ಇಲ್ಲಾಂದರೆ ನಿಮಗೆ ಝೀರೋ ಬಿಲ್ ಬರ್ತಾಯಿತ್ತು. ಆದರೆ ಇವಾಗ ಏನಾಗಿದೆ ಅಂದರೆ, ಫುಲ್ ಬಿಸಿಲಿರೋದ್ರಿಂದ ವಿದ್ಯುತ್ತಿನ ಬೇಡಿಕೆ ಹೆಚ್ಚಾಗಿರೋದ್ರಿಂದ ಎಲ್ಲರೂ ಫ್ಯಾನು, AC ತುಂಬ ಯೂಸ್ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಹೊತ್ತು ಯೂಸ್ ಮಾಡ್ತಾರೆ, ರಾತ್ರಿ ಹೊತ್ತು ಯೂಸ್ ಮಾಡ್ತಾರೆ. ಮತ್ತು ನೀರಿನ ಅಭಾವ ಇರೋದ್ರಿಂದನೂ ಸಹ ಜಾಸ್ತಿ ಮೋಟ್ರ್ ಹಾಕ್ಕೊಳ್ಳೋದು, ಈ ರೀತಿ ಯೂಸ್ ಮಾಡೋದ್ರಿಂದ ಹೆಚ್ಚಿನ ವಿದ್ಯುತ್ ಬೇಡಿಕೆ ಬಂದಿರೋದ್ರಿಂದ ಇವಾಗ ಸರ್ಕಾರದವ್ರು ಏನು ಹೇಳ್ತಿದ್ದಾರೆ ಅಂದರೆ, ನೀವು ಆ್ಯಾವ್ರೇಜ್ಗಿಂತ ಹೆಚ್ಚು ಯೂಸ್ ಮಾಡಿದ್ರೆ ಅಷ್ಟಕ್ಕೆ ಮಾತ್ರ ಕರೆಂಟ್ ಅಂದರೆ ಬಿಲ್ ಕಟ್ಟಬೇಕಾಗುತ್ತೆ. ನೀವು 200 ಯೂನಿಟ್ಗಿಂತ ಹೆಚ್ಚು ಯೂಸ್ ಮಾಡಿದ್ರೆ ನಿಮಗೆ ಉಚಿತವಾಗಿ ಏನು ಬರ್ತಾಯಿತ್ತೋ ಅದು ಆ ಝೀರೋ ಬಿಲ್ ಬರೋದಿಲ್ಲ. ನೀವು ಫುಲ್ಲು ಪೂರ್ತಿಯಾಗಿ ಅಂದರೆ ಮೊದಲು ನೀವು ಗೃಹಜ್ಯೋತಿ ಯೋಜನೆಗೂ ಮುಂಚೆ ಎಷ್ಟು ಅಮೌಂಟು ನಿಮ್ಮ ಕರೆಂಟ್ ಬಿಲ್ ಬಂದಾಗ ಎಷ್ಟು ಕಟ್ತಾಯಿದ್ರೋ ಅಷ್ಟು ಆ ರೀತಿಯಾಗಿ ಫುಲ್ ಅಮೌಂಟನ್ನು ಕಟ್ಟಬೇಕಾಗುತ್ತೆ. ಅಂದರೆ 200 ಯೂನಿಟ್ಗಿಂತ ನೀವು ಹೆಚ್ಚು ಯೂಸ್ ಮಾಡಿದಾಗ ಈ ಒಂದು ಕಂಡೀಷನ್ ಅನ್ವಯ ಆಗುತ್ತೆ. ಸೊ ಅದರಿಂದ ಎಲ್ಲರೂ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಫ್ಯಾನ್ ಹಾಕ್ಕೊಳ್ಳೋದು, ಬೇಕು ಅವಶ್ಯಕತೆ ಇದ್ದರೆ ಮಾತ್ರ ಹಾಕ್ಕೊಳ್ಳಿ. ಕರೆಂಟನ್ನು ಎಲ್ಲಿ ಸೇವ್ ಆಗುತ್ತೋ ಅಷ್ಟನ್ನು ಸೇವ್ ಮಾಡ್ಕೊಳ್ಳಿ. ಇವಾಗ ತುಂಬ ಬಿಸಿಲಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ, ಹಾಕ್ಕೊಂಡ್ಲೇಬೇಕಾಗುತ್ತೆ. ಆದರೆ ಎಲ್ಲಿ ಉಳಿಸ್ಬೇಕೋ ಅಲ್ಲಿ ಉಳಿಸೋದ್ರಿಂದ 200 ಯೂನಿಟ್ ಮೇಲೆ ಹೋಗೋದನ್ನು ನೀವು ಸ್ವಲ್ಪ ಆದರೂ ತಪ್ಪಿಸ್ಬೋದು ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಗೃಹಜ್ಯೋತಿ ಯೋಜನೆಯ ಹೊಸ ಒಂದು ಕಂಡೀಷನ್ ಮತ್ತು ಲೇಟೆಸ್ಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ಮತ್ತು ಗೌರ್ಮೆಂಟ್ ಸ್ಕೀಮ್ಗಳ ಯಾವುದೇ ಒಂದು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.